BJP ಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. BJP ಈಗ ಉತ್ತರವಿಲ್ಲದ ಆನ್ಸರ್ ಪೇಪರ್. ವಾಜಪೇಯಿ ಅವರು ಲಾಹೋರ್ ಯಾತ್ರೆ ನಡೆಸಿದ್ಯಾಕೆ? ಅಮೆರಿಕ ಮಧ್ಯಸ್ಥಿಕೆ ಕುರಿತು ಪ್ರಧಾನಿಯ ಗೌಪ್ಯತೆ ಯಾಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಏರ್ಪಟ್ಟ ನಂತರ BJP ಮತ್ತು Congress ನಾಯಕರ ವಾಕ್ಸಮರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸೀಸ್ ಫೈರ್ ಮಾಡಿ ತಪ್ಪು ಅಂತ Congress ನಾಯಕರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, 2008ರ ನವೆಂಬರ್ 26ಕ್ಕೆ ಮುಂಬೈನಲ್ಲಿ ನಡೆದಂತಹ ದಾಳಿ ನಂತರ ಒಬ್ಬ ಉಗ್ರನನ್ನ ಬಂಧಿಸಿ ಉಳಿದ ಭಯೋತ್ಪಾದಕರನ್ನ ಹತ್ಯೆ ಮಾಡಲಾಗಿತ್ತು. ಆಗ ಇಡೀ ಜಗತ್ತು ಭಾರತದ ಕ್ರಮವನ್ನ ಬೆಂಬಲಿಸಿತ್ತು. ಆದರೆ ಪೆಹಲ್ಗಾಮ್ ದಾಳಿ ನಂತರ ಭಯೋತ್ಪಾದಕರು ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಉಳಿದಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಬೆಂಬಲ ಕೋರಿ ವಿದೇಶಗಳಿಗೆ ನಿಯೋಗ ಕಳಿಸೋಕೆ ಸಿದ್ಧತೆ ನಡೆಸಿದೆ ಅಂತ ಪ್ರಧಾನಿ ಮೋದಿ ಸರ್ಕಾರದ ವಿರುದ್ಧ Congress ವ್ಯಂಗ್ಯ ಮಾಡಿದೆ. ಕೇಂದ್ರ ಸರ್ಕಾರವನ್ನ ಟೀಕಿಸೋಕೆ ಬಳಸುವ ಶಕ್ತಿಯನ್ನ ಪಾಕಿಸ್ತಾನ ಮತ್ತು ಚೀನಾ ವಿರುದ್ಧ ಹೇಳಿಕೆ ನೀಡೋಕೆ ಬಳಸಿ ಅಂತ ವಿಪಕ್ಷ ನಾಯಕ Rahul Gandhi ವಿರುದ್ಧ BJP ಮಾಡಿರೋ ಟೀಕೆಗೆ Congress ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೊಹಮ್ಮದ್ ಅಲಿ ಜಿನ್ನಾಗೆ ಕ್ಲೀನ್ ಚಿಟ್ ನೀಡಿದವರು ಯಾರು ಹಾಗೂ ಹೊಗಳ್ದವ್ರು ಯಾರು? ಜಿನ್ನಾರನ್ನ ಮಹಾನ್ ನಾಯಕ ಅಂತ ಜಸ್ವಂತ್ ಸಿಂಗ್ ಮತ್ತು LK Advani ಬಣ್ಣಿಸಿದ್ಯಾಕೆ? ವಾಜಪೇಯಿ ಅವರು ಲಾಹೋರ್ ಯಾತ್ರೆ ನಡೆಸಿದ್ಯಾಕೆ? ಪ್ರಧಾನಿ Narendra Modi ಅವರು ಲಾಹೋರ್ಗೆ ಭೇಟಿ ಕೊಟ್ಟು ಅಂದಿನ ಪ್ರಧಾನಿ ನವಾಜ್ ಶರೀಫ್ ಅವರನ್ನ ಭೇಟಿಯಾಗಿದ್ ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರಿಸುವಂತೆ BJP ಗೆ ಸವಾಲ್ ಹಾಕಿದ್ದಾರೆ. ಜೈರಾಮ್ ರಮೇಶ್ ಅವರು BJP ಯ ಐತಿಹಾಸಿಕ ನಿಲುವಿನ ಕುರಿತು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ವಿಶೇಷವಾಗಿ BJP ಯ ಹಿರಿಯ ನಾಯಕ ಜಸ್ವಂತ್ ಸಿಂಗ್ ಮತ್ತು LK Advani ಅವರು ಮೊಹಮ್ಮದ್ ಅಲಿ ಜಿನ್ನಾರನ್ನ ಮಹಾನ್ ನಾಯಕ ಅಂತ ಬಣ್ಣಿಸಿದ್ದನ್ನ ಉಲ್ಲೇಖಿಸಿದ್ದಾರೆ. ಈ ಹೇಳಿಕೆ ಹಿಂದಿನ ಉದ್ದೇಶ ಏನು ಅಂತ ಜೈರಾಮ್ ರಮೇಶ್ ಪ್ರಶ್ನಿಸಿದ್ದಾರೆ. ಜಸ್ವಂತ್ ಸಿಂಗ್ ಮತ್ತು ಅಡ್ವಾಣಿ ಅವರ ಜಿನ್ನಾ ಕುರಿತಾದ ಹೇಳಿಕೆಗಳನ್ನು ಉಲ್ಲೇಖಿಸಿ Congress ನ ಮೇಲೆ ಆರೋಪ ಮಾಡೋ ಮೊದಲು BJP ತನ್ನ ನಿಲುವುಗಳನ್ನು ಪರಿಶೀಲಿಸಬೇಕು ಅಂತ ಜೈರಾಮ್ ರಮೇಶ್ ಸವಾಲ್ ಹಾಕಿದ್ದಾರೆ. ಇನ್ನು ಎರಡನೇದು, ವಾಜಪೇಯಿ ಅವರು ಲಾಹೋರ್ ಯಾತ್ರೆ ನಡೆಸಿದ್ಯಾಕೆ? ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ 1999ರ ಲಾಹೋರ್ ಬಸ್ ಯಾತ್ರೆಯನ್ನು ಉಲ್ಲೇಖಿಸಿ ಜೈರಾಮ್ ರಮೇಶ್ ಅವರು ಪಾಕಿಸ್ತಾನದ ಜೊತೆಗೆ ಸಂಬಂಧ ಸುಧಾರಣೆಗೆ BJP ಯೇ ಪ್ರಯತ್ನ ಮಾಡಿತ್ತು ಅಂತ ತಿಳಿಸಿದ್ದಾರೆ. ಸೊ ಈ ಯಾತ್ರೆಯ ಉದ್ದೇಶವನ್ನ BJP ಸ್ಪಷ್ಟಪಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಪ್ರಧಾನಿ Narendra Modi ಅವರು ಲಾಹೋರ್ಗೆ ಭೇಟಿ ಕೊಟ್ಟು ನವಾಜ್ ಶರೀಫ್ರನ್ನ ಭೇಟಿಯಾದದ್ದು ಯಾಕೆ? ಇದು ಮೂರನೇ ಪ್ರಶ್ನೆ. 2015ರಲ್ಲಿ ಪ್ರಧಾನಿ Narendra Modi ಅವರು ಲಾಹೋರ್ಗೆ ಸಡನ್ ಆಗಿ ಭೇಟಿ ಕೊಟ್ಟು ಆಗಿನ ಪಾಕಿಸ್ತಾನದ ಪ್ರಧಾನಮಂತ್ರಿ ನವಾಜ್ ಶರೀಫ್ ಅವರನ್ನ ಭೇಟಿಯಾದದನ್ನ ಜೈರಾಮ್ ರಮೇಶ್ ಇಲ್ಲಿ ಪ್ರಶ್ನೆ ಮಾಡಿ ಎತ್ತಿದ್ದಾರೆ. ಸೊ ಈ ಭೇಟಿಯ ಹಿಂದಿನ ಉದ್ದೇಶ ಏನು ಅಂತ BJP ಯಿಂದ ಉತ್ತರ ಕೇಳಿದ್ದಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಅಮೆರಿಕಾದ ಮಧ್ಯಸ್ಥಿಕೆ ಕುರಿತು ಪ್ರಧಾನಿಯ ಗೌಪ್ಯತೆ ಯಾಕೆ ಅಂತ ಕೇಳಿದ್ದಾರೆ. ಇತ್ತೀಚಿನ ಭಾರತ ಪಾಕಿಸ್ತಾನ್ ಶಾಂತಿ ಒಪ್ಪಂದದಲ್ಲಿ ಅಮೆರಿಕಾದ ಪಾತ್ರದ ಕುರಿತು ಪ್ರಧಾನಿ ಮೋದಿಯವರ ಮೌನವನ್ನ ಜೈರಾಮ್ ರಮೇಶ್ ಪ್ರಶ್ನಿಸಿದ್ದಾರೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಾವು ಈ ಒಪ್ಪಂದಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಈ ವಿಷಯದಲ್ಲಿ ಪ್ರಧಾನಿ ಮೋದಿಯವರಿಂದ ಯಾವುದೇ ಸ್ಪಷ್ಟನೆ ಬಂದಿಲ್ಲ.
ಯಾಕೆ ಅಂತ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಒನ್, ಸರ್ವಪಕ್ಷ ಸಭೆ ಮತ್ತು ಸಂಸತ್ ಅಧಿವೇಶನಕ್ಕೆ ಒತ್ತಾಯಿಸಿದ್ದಾರೆ. ಹೌದು, ಸರ್ವಪಕ್ಷ ಸಭೆಯನ್ನ ಕರಿಬೇಕು ಮತ್ತು ರಾಷ್ಟ್ರೀಯ ಭದ್ರತೆಯ ಕುರಿತು ಸಂಸತ್ನ ವಿಶೇಷ ಅಧಿವೇಶನವನ್ನ ಆಯೋಜಿಸಬೇಕು ಅಂತ ಒತ್ತಾಯಿಸಿದ್ದಾರೆ. 1994ರ ಫೆಬ್ರವರಿ 22ಕ್ಕೆ ಒಕ್ಕೂಟ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಒಮ್ಮತದ ನಿರ್ಣಯವನ್ನ ಮಂಡಿಸಿತ್ತು. ಇದೇ ರೀತಿ ನಿರ್ಣಯವನ್ನ ಮತ್ತೆ ಮಂಡಿಸಿ ಚರ್ಚೆ ನಡೆಸಬೇಕು ಅಂತ ಜೈರಾಮ್ ರಮೇಶ್ ಒತ್ತಾಯಿಸಿದ್ದಾರೆ. ಇನ್ನು ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರಿಗೆ ಪಾಕಿಸ್ತಾನದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ನಿಶಾನ್ ಎ ಪಾಕಿಸ್ತಾನ್ ಪ್ರದಾನ ಮಾಡಿದಾಗ ಮೊರಾರ್ಜಿಯವರ ಸಂಪುಟದಲ್ಲಿ ವಿದೇಶಾಂಗ ಸಚಿವರಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ ಅವರಲ್ವಾ? ಏಪ್ರಿಲ್ 22ರ ಪೆಹಲ್ಗಾಮ್ ದಾಳಿ ನಡೆದು ತಿಂಗಳು ಕಳೆದ್ರು ದಾಳಿಕೋರರನ್ನ ಯಾಕೆ ಬಂಧಿಸಿಲ್ಲ ಅಂತ ಜೈರಾಮ್ ರಮೇಶ್ ಅವರು ಸರಣಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಏಪ್ರಿಲ್ 22ಕ್ಕೆ ದಾಳಿ ನಡೆಸಿ 26 ಪ್ರವಾಸಿಗರನ್ನ ಅವರ ಕುಟುಂಬದ ಸದಸ್ಯರ ಎದುರೇ ಕೊಂದು ಹಾಕಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಮೇ 7ಕ್ಕೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿ ಪಾಕಿಸ್ತಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂಥ ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸಗೊಳಿಸಿತು. ನಂತರನೂ ಭಾರತ ಮತ್ತು ಪಾಕಿಸ್ತಾನ ನಡುವೆ ರಾಜತಾಂತ್ರಿಕ ಸಂಘರ್ಷ ಹಾಗೂ ಸೇನಾ ಸಂಘರ್ಷಗಳು ನಡೀತಾನೇ ಇದೆ. ಮೇ 10ಕ್ಕೆ ಕದನ ವಿರಾಮ ಘೋಷಣೆಯಾಗಿತ್ತು. ಸೊ ಈ ಘಟನಾವಳಿಗಳು BJP ಮತ್ತು Congress ನಡುವೆ ವಾಕ್ ಸಮರಕ್ಕೆ ಕಾರಣ ಆಗಿದೆ. ಇನ್ನು ವಿದೇಶಗಳಿಗೆ ಸಂಸದರ ನಿಯೋಗ ಕಳಿಸೋಕೆ ಹಾಗೂ ತಮ್ಮ ಪಕ್ಷದ ಸಂಸದರ ಹೆಸರುಗಳನ್ನು ಶಿಫಾರಸ್ ಮಾಡೋಕೆ ವಿದೇಶಾಂಗ ವ್ಯವಹಾರಗಳ ಇಲಾಖೆ Congress ಗೆ ಹೇಳಿತ್ತು. ಅದರಂತೆ ಆನಂದ್ ಶರ್ಮಾ, ಗೌರವ್ ಗೊಗೊಯಿ, ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಹಾಗೂ ರಾಜ್ ಬ್ರಾರ್ ಹೆಸರುಗಳನ್ನ Congress ಕಳಿಸಿತ್ತು. ಈ ಹೆಸರುಗಳನ್ನ ಕೈಬಿಟ್ಟು ಶಶಿ ತರೂರ್ ಅವರನ್ನ ಕೇಂದ್ರ ಆಯ್ಕೆ ಮಾಡಿದ್ದು Congress ನ ಕಣ್ಣನ್ನ ಕೆಂಪಾಗಿಸಿತ್ತು. ಗೊಗೊಯಿ ಅವರ ಪತ್ನಿ ಎಲಿಜಬೆತ್ ಕೊಲ್ಬರ್ನ್ ಅವರು ಪಾಕಿಸ್ತಾನದ ಸೇನೆ ಜೊತೆಗೆ ಉತ್ತಮ ನಂಟನ್ನ ಹೊಂದಿದ್ದಾರೆ. ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಭಯೋತ್ಪಾದನೆಗೆ ಪಾಕಿಸ್ತಾನದ ಕುಮ್ಮಕ್ಕನ್ನ ಕುರಿತು ವಿಶ್ವಕ್ಕೆ ಮನವರಿಕೆ ಮಾಡಿಕೊಡೋಕೆ ಇಂಥವರನ್ನ ಕಳಿಸ್ಬೇಕಾ ಅಂತ BJP ಪ್ರಶ್ನೆ ಮಾಡಿತ್ತು. ಇದಾದ ಬೆನ್ನಲ್ಲೇ Rahul Gandhi ಅವರನ್ನ ಆಧುನಿಕ ಯುಗದ ಮೀರ್ ಜಾಫರ್ ಅಂತ BJP ಜರ್ದಿತ್ತು. ಸೊ ಇದಕ್ಕೆ ಪ್ರತಿಯಾಗಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ನವಯುಗದ ಜೈಚಂದ್ ಅಂತ ಆರೋಪಿಸಿದ್ರು. ಇನ್ನು ಆಪರೇಷನ್ ಸಿಂಧೂರ್ ಕುರಿತು ವಿದೇಶಾಂಗ ಸಚಿವರು ನೀಡಿದ ಎಚ್ಚರಿಕೆ ನಂತರ ಎಷ್ಟು ಜನ ಭಯೋತ್ಪಾದಕರು ಪಲಾಯನ ಮಾಡಿದ್ದಾರೆ ಮತ್ತು ಭಾರತ ಎಷ್ಟು ವಿಮಾನಗಳನ್ನ ಕಳೆದುಕೊಂಡಿದೆ ಅಂತ ಜೈಶಂಕರ್ ಅವರನ್ನ Rahul Gandhi ಪ್ರಶ್ನಿಸಿದ್ರು. ಇದು BJP ಯನ್ನ ಕೆರಳಿಸಿತು. ಸೊ Rahul Gandhi ಅವರನ್ನ ಪಾಕಿಸ್ತಾನ ಪರ ಅಂತ ಬಿಂಬಿಸೋ BJP ಯ ಪ್ರಯತ್ನಕ್ಕೆ ತಿರುಗೇಟಾಗಿ ಜೈರಾಮ್ ರಮೇಶ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ BJP ಯ ಹಿರಿಯ ನಾಯಕರಾದ ಜಸ್ವಂತ್ ಸಿಂಗ್, LK Advani, Vajpayee ಮತ್ತು ಮೋದಿಜಿ ಪಾಕಿಸ್ತಾನದ ಜೊತೆಗೆ ಸಂಬಂಧ ಸುಧಾರಣೆಗೆ ಮಾಡಿದ ಪ್ರಯತ್ನಗಳನ್ನ ಎತ್ತು ತೋರಿಸಿದ್ದಾರೆ. ಇದರಿಂದ BJP ಯ ಆರೋಪಗಳ ದ್ವಂದ್ವತೆಯನ್ನ ಪ್ರಶ್ನಿಸಲಾಗಿದೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಭದ್ರತೆ ಅಂತ ಸೂಕ್ಷ್ಮ ವಿಷಯದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳನ್ನ ಒಳಗೊಂಡಂತೆ ಚರ್ಚೆ ನಡೆಸುವಂತೆ ಒತ್ತಾಯಿಸುವ ಮೂಲಕ ಜೈರಾಮ್ ರಮೇಶ್ ಸರ್ಕಾರದ ಏಕಪಕ್ಷೀಯ ನಿರ್ಧಾರಗಳನ್ನ ವಿರೋಧಿಸಿದ್ದಾರೆ. ಸರ್ವಪಕ್ಷ ಸಭೆ ಮತ್ತು ಸಂಸತ್ನ ವಿಶೇಷ ಅಧಿವೇಶನದ ಒತ್ತಾಯ ಈ ಉದ್ದೇಶವನ್ನ ಪ್ರತಿಬಿಂಬಿಸುತ್ತೆ. ಜೈರಾಮ್ ರಮೇಶ್ ಅವರ ಈ ಪ್ರಶ್ನೆಗಳು ಕೇವಲ BJP ಯ ಟೀಕೆಗೆ ತಿರುಗೇಟ್ ನೀಡೋದಷ್ಟೇ ಅಲ್ಲ, ರಾಷ್ಟ್ರೀಯ ಭದ್ರತೆ ಅಂತ ಗಂಭೀರ ವಿಷಯದಲ್ಲಿ ರಾಜಕೀಯ ಲಾಭಕ್ಕಿಂತ ಏಕತೆ ಮತ್ತು ಪಾರದರ್ಶಕತೆಯ ಮಹತ್ವವನ್ನು ಒತ್ತಿ ಹೇಳೋ ಪ್ರಯತ್ನ ಇದಾಗಿದೆ. ಸೊ BJP ಯ ಐತಿಹಾಸಿಕ ನಿಲುವುಗಳನ್ನ ಮತ್ತು ಇತ್ತೀಚಿನ ಕಾರ್ಯಕಲಾಪಗಳನ್ನ ಪ್ರಶ್ನಿಸೋ ಮೂಲಕ Congress ನ ನಿಲುವನ್ನ ರಮೇಶ್ ಸಮರ್ಥವಾಗಿ ಮಂಡಿಸಿದ್ದಾರೆ. ಇದರ ಜೊತೆಗೆ ಸರ್ಕಾರ ರಾಷ್ಟ್ರೀಯ ಭದ್ರತೆ ವಿಷಯದಲ್ಲಿ ಸ್ಪಷ್ಟತೆ ಮತ್ತು ಒಗ್ಗಟ್ಟಿನ ನೀತಿಯನ್ನ ಅನುಸರಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.